ವೀಕ್ಷಕರೇ, ದೊಡ್ಡಬಳ್ಳಾಪುರ ನಗರದಲ್ಲಿ ತುಂಬಾ ಕಡೆ ಗಲ್ಲಿಗಳಾಗ್ಲಿ ರಸ್ತೆಗಳಾಗ್ಲಿ ಈ ತರ ದುರಸ್ಥಿತಿಯಲ್ಲಿದ್ದಾವೆ ನೋಡಿ. ಇಂದು ದೊಡ್ಡಬಳ್ಳಾಪುರದ ಗಾಂಧಿನಗರದ ರಸ್ತೆ ಯಾವ ತರ ಇದೆ ನೋಡಿ. ನೂತನವಾಗಿ ಬಸ್ ಸ್ಟ್ಯಾಂಡ್ ಆಗಿದೆ, ಅದರ ಪಕ್ಕದ ರಸ್ತೆ ಎಷ್ಟೊಂದು ಹದಗೆಟ್ಟಿದೆ, ಅದರ ಪರಿಸ್ಥಿತಿ ಯಾವ ತರ ಇದೆ ಅಂತ ನೋಡಿ. ಹಾಗೆ ಇದ್ರೆ ವಾಟ್ಸಪ್, ಫೇಸ್ಬುಕ್, ಟ್ವಿಟರ್ ಅಲ್ಲಿ ಸಾಕಷ್ಟು ಫೋಟೋಗಳು ಬರ್ತಾ ಇರ್ತವೆ. ಅಲ್ಲಿ ಕೆಲಸ ನಡೀತು, ಇಲ್ಲ ಆಯ್ತು, ಅಲ್ಲೋಯ್ತು ಅಂತ ಅದಕ್ಕೆ ವಿರೋಧ ಪ್ರತಿವಿರೋಧ ಎಲ್ಲ ಇರುತ್ತೆ. ಆದ್ರೆ ಇಂಥದ್ರ ಕಡೆ ಯಾಕೆ ಗಮನ ಕೊಡ್ತಾ ಇಲ್ಲ ಅನ್ನೋದೇ ಎಲ್ಲ ಪ್ರಶ್ನೆ. ಇಲ್ಲ ಸ್ಥಳೀಕರು ಮಾತಾಡಿದ್ದಾರೆ. ನಿಮ್ಮ NJK ಸುದ್ದಿವಾಹಿನಿಯಲ್ಲಿ ಸಂಪೂರ್ಣವಾದ ಮಾಹಿತಿ. ಬನ್ನಿ ನೋಡೋಣ ಏನ್ ಮಾತಾಡಿದ್ದಾರೆ. ನಿಂತಿದೆಯಲ್ಲ, ಸಂಬಂಧಪಟ್ಟವ್ರು ತಿಳಿಸಿದ್ದೀರಾ ಸರ್ ತಾವು?
ಕಳಿಸಿದ್ದೀವಿ.
ಯಾರಿಗೆ ಹೇಳಿದ್ದೀರಾ ಸರ್?
ಕಮಿಷನರ್ಗೆ ಹೇಳಿದ್ದೀವಿ.
ಹಾಂ.
ಕಮಿಷನರ್ಗೆ ಹೇಳಿ ಎಲ್ಲ ಮಾಡಿದ್ದೀವಿ.
ಹಾಂ.
ಆಯ್ತು ಕಳಿಸ್ತೀವಿ ಅಂದರು. ಅಷ್ಟೊತ್ತಿಗೆ ಅವರು ಟ್ರಾನ್ಸ್ಫರ್ ಆಗೋದ್ರು.
ಹ್ಞೂ.
ಇವಾಗ ಹೊಸ ಕಮಿಷನರ್ ಬಂದಿದ್ದಾರೆ.
ಹ್ಞೂ.
ಅವ್ರಿಗೆ ಇನ್ನೂ ಅಪ್ಲಿಕೇಶನ್ ಇವರು ಕೊಡಿ ಅಂದರೆ ಕೊಡ್ತಾ ಇಲ್ಲ.
ಹ್ಞೂ.
ಇವಾಗ ಮಳೆ ನೀರು ಜಾಸ್ತಿ ಬಂದರೆ ಇಲ್ಲಿ ಸಂಪತ್ ಕುಮಾರ್ ಮನೆ, ಲಾಯರ್ ಮನೆ ಇದೆ, ಅವ್ರ ಮನೆ ಒಳಗಡೆ ಎಲ್ಲ ಹೋಗಿದೆ.
ಹ್ಞೂ. ಹ್ಞೂ. ಹ್ಞೂ.
ಅದ್ರದ್ದು ಅವ್ರ ಹತ್ರ ಫೋಟೋಸ್ ಎಲ್ಲ ಇದೆ.
ಹ್ಞೂ.
ಅದ್ರದ್ದು ಮಳೆ ಬಂದಿರೋದು ಫೋಟೋಸು ಎಲ್ಲ ಇದೆ.
ಹ್ಞೂ.
ಇವಾಗ ಇಲ್ಲಿ ಜಾಸ್ತಿ ನೀರು ಬರುತ್ತೆ. ಇಲ್ಲಿ KSRTC ಬರುತ್ತಲ್ಲ, ನೀರೆಲ್ಲ ಬಂದು ಕೆನರಾ ಬ್ಯಾಂಕ್ ಹತ್ರ ನಿಂತ್ಕೊತೈತೆ.
ಹಾಂ ಹಾಂ ಹಾಂ. ಹಾಂ.
AR Raghavendra.
ಮಾರ್ಕೆಟಿಂದ ನೀರು ಪೂರ್ತಿ ಎಲ್ಲ ಕವರ್ ಆಗಿ ನಮ್ಮ ಬ್ಯಾಂಕ್ ಮುಂದೆಗಡೆ ಒಳಗಡೆ ಬಂದು ತುಂಬ್ಕೊಂತೈತೆ ಸರ್. ಲಾಯರ್ ಸಂಪತ್ ಕುಮಾರ್ ಅವ್ರ ಮನೆಗೂ 4 ಸಾರಿ ನೀರು ಹೋಗಿದೆ ಸರ್.
ಓಕೆ.
ಇದನ್ನ ಸ್ವಲ್ಪ ನೋಡಿ ಕ್ಲೀನ್ ಮಾಡಿಸಿ ಆ ಚರಂಡಿನ ಓಪನ್ ಮಾಡಿಸ್ಬೇಕು ಸರ್.
ಅದು ಫೋಟೋಸ್ ಎಲ್ಲ ಇದೆ ನಮ್ಮ ಹತ್ರ.
ದಯವಿಟ್ಟು. ಫುಲ್ಲು ತೊಂದರೆ ಆಗಿದೆ ಸರ್.
ಹಾಂ.
ಮನೆಗಳಿಗೆ ಹೋಗಿರೋ ನೀರಿದೆ, ಆಚೆ ಬಂದಿರೋ ನೀರಿದೆ, ಅರ್ಧ ಅರ್ಧ ನೀರು ನಿಂತ್ಕೊಂತದೆ, ಓಡಾಡೋಕ್ಕೂ ಆಗಲ್ಲ, ಭಾಳ ಕಷ್ಟ ಆಗಿದೆ. ಎಷ್ಟು ಸಲ ಹೇಳ್ದ್ರು ಯಾರು ಇದ್ರ ಬಗ್ಗೆ ಇಂಟ್ರೆಸ್ಟ್ ತೊಗೊಂಡಿಲ್ಲ.
ಓಕೆ.
ನನ್ನ ಹೆಸರು ಗೋಪಾಲ್ ಅಂತ ಸರ್, ಕೆನರಾ ಬ್ಯಾಂಕ್ ಸೆಕ್ರೆಟರಿ.
ಪಾಪ ಇಬ್ಬರು ಬಿದ್ದೋದ್ರು ಸರ್.
ಹಾಂ.
ಟೂ ವೀಲರ್ನವರು ಬಿದ್ದೋಗ್ಬಿಟ್ರು, ಇಬ್ಬರು ಬಿದ್ದೋಗ್ಬಿಟ್ರು. ನಾವು ಎತ್ತಿ ಹಾಸ್ಪಿಟ್ಲಿಗೆ ಸೇರ್ಸಿದ್ದೀವಿ ಸರ್.
ಕ್ಲೀನ್ ಮಾಡಿದಾಗ ನೀರು ಬಂದರೆ ಸೀದಾ ಇಲ್ಲೇ ಬರ್ತದೆ. ಮಳೆ ನೀರು ಜೊತೆ ಆ ನೀರು ಬಂದು ಇಲ್ಲಿ ಸ್ಟಾಕ್ ಆಗ್ತಾ ಇದೆ. ಈ ಭಾಳ ತೊಂದರೆ ಆಗಿದೆ ಗಾಂಧಿನಗರದವ್ರಿಗೆ. ಇಲ್ಲಿ ನೋಡಿ ವಾತಾವರಣ ಹಂಗಾಗಿದೆ.
ಆ ಕಡೆ ಮೇನ್ ರೋಡ್ ಇದೆ, ಈ ಕಡೆ ಕೆನರಾ ಬ್ಯಾಂಕ್ ಹೋಗೋ ರೂಟ್ ಇದು. ಯಾವ ತರ ಇದೆ ಅಂತ ನೋಡಿ. ಇಲ್ಲಿ ಹೇಳ್ಕೊಳಕ್ಕೆ ದೊಡ್ಡ ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಯಾವ ತರ ರೋಡ್ ಇದೆ ಅನ್ನೋದನ್ನ ನೋಡ್ಬೋದು. ನೋಡಿ, ಅಲ್ಲಿ ಹೋಗ್ತಾ ಇದೆ ಗಾಡಿ. ನೋಡಿ ಅಲ್ಲಿ ಯಾವ ತರ ಇದೆ ಅಂತ ನೋಡಿ. ಇನ್ನು ಮುಂದೆ ಆದ್ರೂ ಇದಕ್ಕೆ ಸಂಬಂಧಪಟ್ಟ ಜನಪ್ರತಿನಿಧಿಗಳಾಗ್ಬೋದು, ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಾಗ್ಬೋದು, ದಯವಿಟ್ಟು ಇದಕ್ಕೊಂದು ವ್ಯವಸ್ಥಿತವಾದ ವ್ಯವಸ್ಥೆ ಕಲ್ಪಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾನೆ. ಅಪಾಯ ಆದ್ಮೇಲೆ ಎಚ್ಚೆತ್ಕೊಂಡ್ರೆ ಪ್ರಯೋಜನ ಇಲ್ಲ. ಸಾಧ್ಯವಾದಷ್ಟು ಶೇರ್ ಮಾಡಿ, ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.